ಎಷ್ಟೋ ಜನಕ್ಕೆ ಪಕ್ಕದಲ್ಲಿದ್ರೂ ಕೂಡ ಆ ಕಾರ್ಯಕ್ರಮವನ್ನು ಬಂದು ವೀಕ್ಷಣೆ ಮಾಡೋದಕ್ಕಾಗಿರೋದಿಲ್ಲ. ಎಷ್ಟೋ ಜನ ಬರಬೇಕು ಅಂದ್ಕೊಂಡಿರ್ತಾರೆ, ಅವ್ರಿಗೂ ಸಹಿತ ಇದಕ್ಕೆ ಪಾಲ್ಗೊಳ್ಳೋಕ್ಕಾಗಿರೋದಿಲ್ಲ. ಆದರೆ ಇವತ್ತು ಆ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಮದುವೆ ಮಾಡಿಸಿದಂಥ ಗಿರಿಜಾ ಕಲ್ಯಾಣೋತ್ಸವದಲ್ಲಿ ನೀವೆಲ್ಲ ಪಾಲ್ಗೊಂಡು ಸಾಕ್ಷಾತ್ ಏನನ್ಬೇಕು ಅಂದರೆ ಅರ್ಥನೇ ಆಗ್ತಿಲ್ಲ, ಅಷ್ಟು ಕೋಟಿ ಶತಕೋಟಿ ಪುಣ್ಯವನ್ನು ಗಳಿಸ್ಕೊಂಡಿದ್ದೀರಾ. ಇದಕ್ಕೆಲ್ಲ ಇವತ್ತು ಶ್ರೀ ವೀರೇಂದ್ರ ಹೆಗ್ಡೆಯವರಾಗಿರ್ಬೋದು, ಹರ್ಷಣ್ಣ ಅವರಾಗಿರ್ಬೋದು, ಮತ್ತು ಇಲ್ಲಿ ಚೇತನ್ ಶರ್ಮಾ ಅವರಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಎಷ್ಟು ಚೆನ್ನಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು ಅಂದರೆ ಅದರಲ್ಲಿ ಇನ್ನೊಂದು ಮಾತೇ ಇಲ್ಲ. ಅಷ್ಟು ಅದ್ಭುತವಾಗಿ ಬಂತು ಈ ಕಾರ್ಯಕ್ರಮ. ನಮಗೆ ಬಂದು ಮಣಿಕಂಠ ಶರ್ಮಾ ಅವರು ಹೇಳಿದಾಗ, ಈ ಥರ ನಾವು ಗಿರಿಜಾ ಕಲ್ಯಾಣೋತ್ಸವ DHARMASTHALAದಲ್ಲಿ ಇಟ್ಕೊಂಡಿದ್ದೀವಿ, ನೀವು ಬಂದು ಪಾಲ್ಗೊಳಿಸ್ಬೇಕು ಅಂತ ಹೇಳಿದಾಗ ಸರಿ ಆಯಿತು ನಾವು ಬರ್ತೀವಿ ಅಂದ್ವಿ. ಇಲ್ಲಿಗೆ ಬಂದಮೇಲೆ ಅಂದ್ಕೊಂಡ್ವಿ, ಎಷ್ಟೋ ಜನ್ಮದ ಪುಣ್ಯ ಇದ್ದರೆ ಮಾತ್ರ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಕ್ಕೆ ಸಾಧ್ಯ ಅಂತ. ಎಷ್ಟೋ ಜನ್ಮದ ಪುಣ್ಯ ನಿಮಗೆಲ್ಲರಿಗೂ ಸಿಕ್ಕಿದೆ. ಇವತ್ತು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಕ್ಕೆ ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ದೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.